ಮಿಕ್ಸ್ ಮಾಡಿದಾಗ ನೋಡಿ ಕಲ್ಲರು ಕೂಡ ಚೇಂಜ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ನಾವು ವಾರದಲ್ಲಿ ಎರಡು ದಿನ ಅಂತೂ ಹಾಕಲೇಬೇಕು. ನಮ್ಮ ಹೇರು ಅಷ್ಟು ಗಟ್ಟಿಯಾಗಿರುತ್ತೆ ಅನ್ಕೋಬೋದು. ಅಂದರೆ ಮೊಟ್ಟೆ ಹಾಕಿದ್ದೀವಿ, ಕೆಟ್ಟ ಸ್ಮೆಲ್ ಬರ್ಬೋದೇನೋ ಅಂತ.
ಎರಡೇ ಎರಡು ವಸ್ತು ಅಂದರೆ ನಮ್ಮ ಮನೇಲೇ ಇರೋ ವಸ್ತುವನ್ನು ಬಳಸಿ. ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೇರ್ ಪ್ಯಾಕನ್ನು ರೆಡಿ ಮಾಡಿ ತೋರಿಸ್ತೀನಿ. ಎರಡೇ ಎರಡು ವಸ್ತು ಅಂದರೆ ನಮ್ಮ ಮನೇಲೇ ಇರೋ ವಸ್ತುವನ್ನು ಬಳಸಿ ಹೇರ್ ಪ್ಯಾಕ್ ರೆಡಿ ಮಾಡಿ ಅಪ್ಲೈ ಮಾಡಿ ಅದರದ್ದು ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಎಲ್ಲವೂ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ನಾನಿವತ್ತು ನಿಮ್ಮ ಎದುರಿಗೆ ಕುಂತ್ಕೊಂಡಿದ್ದೀನಿ ಅಂದರೆ ಹೇರ್ ಪ್ಯಾಕ್ ಹಾಕಿ ಒಳ್ಳೆ ರಿಸಲ್ಟ್ ಕಂಡುಕೊಂಡು ಕೂತ್ಕೊಂಡಿದ್ದೀನಿ. ನನ್ನ ಹೇರನ್ನು ಒಂದ್ಸಲ ನೋಡಿ, ತುಂಬ ಸ್ಮೂತಾಗಿರುವ ಹೇರು, ತುಂಬ ಶೈನಿಂಗ್ ಆಗಿರುವ ಹೇರು ರೆಡಿ ಆಗುತ್ತೆ. ಹಾಗೆ ತುಂಬಾ ಬೆನಿಫಿಟ್ಸ್ ಇದೆ. ನಮ್ಮ ಈ ಹೇರಿನ ಬುಡ ಕೂಡ ತುಂಬ ಗಟ್ಟಿಯಾಗತ್ತೆ, ಹಾಗೆ ಹೇರ್ ಫಾಲು ಆಗಲ್ಲ, ನಮ್ಮ ಹೇರು ಉದುರೋದು ಕೂಡ ತಪ್ಪೋಗತ್ತೆ, ಓಕೆನಾ? ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದವರಾದರೆ ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಓಕೆನಾ? ಏನು ಆ ಎರಡು ವಸ್ತು ಅಂದರೆ ಒಂದು ಮೊಟ್ಟೆ, ಒಂದು Olive Oil. Olive oil ಅಂದರೆ ಎಳ್ಳೆಣ್ಣೆ ಅಲ್ವಾ? ಈ ಎರಡು ಒಂದು ವಸ್ತು ಅಂದರೆ ಒಂದು ಮೊಟ್ಟೆ ಮತ್ತು ಒಂದು ಟೇಬಲ್ ಸ್ಪೂನ್ ಇದ್ದರೆ ಸಾಕು. ಈ ಎರಡು ವಸ್ತು ಬಳಸಿ ಒಂದು ಹೇರ್ ಪ್ಯಾಕ್ ರೆಡಿ ಮಾಡ್ತೀನಿ. ಮೊಟ್ಟೆಯಿಂದ ಏನೆಲ್ಲ ಉಪಯೋಗ ಇದೆ, ಹಾಗೆ ಆಲಿವ್ ಆಯಿಲಿಂದ ಏನೆಲ್ಲ ಉಪಯೋಗ ಇದೆ, ನಮ್ಮ ಹೇರಿಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತೀನಿ. ಇದರಿಂದ ನಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹೇರು ಕೂಡ ತುಂಬ ಸ್ಮೂತಾದ ಹೇರು, ಉದ್ದವಾದ ಹೇರು ಕೂಡ ಬೆಳೆಯುತ್ತೆ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ನೀವು ಪೂರ್ತಿ ವಿಡಿಯೋ ನೋಡಿದ್ರೇ ನಿಮಗೆ ಅರ್ಥ ಆಗೋದು, ಓಕೆನಾ? ನಾನಂತೂ ಒಳ್ಳೆ ರಿಸಲ್ಟು ಅಂದರೆ ಒಳ್ಳೆ ರಿಸಲ್ಟ್ ಕಂಡುಕೊಂಡು ಒಂದು ಎರಡು ಮೂರು ದಿನ ಆಗಿದೆ. ಆವತ್ತು ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದು. ಹೇರ್ ನೋಡಿ ಎಷ್ಟು ಅಲ್ವಾ, ಇನ್ನೊಮ್ಮೆ ತೋರಿಸ್ತೀನಿ. ತುಂಬಾ ಸ್ಮೂತಾದ ಶೈನಿಂಗ್ ಆದ ಹೇರು ರೆಡಿ ಆಗುತ್ತೆ. ಹಾಗೆ ನಮ್ಮ ಹೇರಿನ ಆರೈಕೆ ಯಾವ ರೀತಿ ಇರಬೇಕು ಅಂತಲೂ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಹಾಗಾದರೆ ಬನ್ನಿ, ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಎಲ್ಲದೂ ಎಲ್ಲವೂ ವಿವರಣೆ ಕೊಡ್ತಾ ಹೋಗ್ತೀನಿ. ಬನ್ನಿ. ಆ ಹೇರ್
ಒಂದು ಬೌಲನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಮೊಟ್ಟೆನೂ ಕೂಡ ತಗೊಂಡಿದ್ದೀನಿ. ನನಗೆ ಇದರಲ್ಲಿ ಬಿಳಿಯ ಭಾಗ ಬೇಕು, ನಿಧಾನವಾಗಿ ತೆಗಿಬೇಕು ಬಿಳಿಯ ಭಾಗವನ್ನು. ಒಂದೊಮ್ಮೆ ಹಳದಿ ಭಾಗ ಅದರ ಜೊತೆನೇ ಬಂದು ಬಿಟ್ಟಿದೆ ಅಂದರೆ ನಿಧಾನವಾಗಿ ಅದನ್ನು ಬೇರೆ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ, ಓಕೆನಾ?
ಹಾಗೆ ಮೊಟ್ಟೆ ತುಂಬ ಒಳ್ಳೆಯದಲ್ವ ಹೆಲ್ತಿಗೆ. ಇದರಲ್ಲಿ ಏನು ಗೊತ್ತಾ, ಮೊಟ್ಟೆಯಲ್ಲಿ protein, biotin, vitamin A, D ಮತ್ತು ಇ ಜಾಸ್ತಿ ಇರುತ್ತೆ. ಇದು ಕೂದಲಿಗಂತೂ ತುಂಬಾ ಒಳ್ಳೆಯದು. ಕೂದಲಿನ ಬೆಳವಣಿಗೆ ಜಾಸ್ತಿ ಆಗತ್ತೆ, ಉದುರೋದು ಕೂಡ ಕಡಿಮೆ ಆಗತ್ತೆ, ಸ್ಟ್ರಾಂಗ್ ಹೇರಾಗಿ ಬೆಳೆಯುತ್ತೆ. ಹಾಗೆ ಕೂದಲು ಕೂಡ ದಪ್ಪವಾಗಿ ಬೆಳೆಯುತ್ತೆ. ನೀವು ನೋಡಿರ್ಬೋದು, ಕೆಲವೊಬ್ಬರದ್ದು ಹೇರು ತುಂಬ ತೆಳ್ಳಗಾಗಿ ಇರುತ್ತೆ ಅಲ್ವಾ, ಒಂದು ರೀತಿಯಾಗಿರುತ್ತೆ. ದಪ್ಪ ದಪ್ಪ ಹೇರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಒಣ ಕೂದಲಿಗೆ ತೇವ ಕೊಡುತ್ತೆ. ಈ ಒಣ ಕೂದಲೆಲ್ಲ ಇದ್ದರೆ ಅದಕ್ಕೆ ಒಂದು ರೀತಿ ತೇವವನ್ನು ಕೊಡುತ್ತೆ, ನ್ಯಾಚುರಲ್ ಶೈನಾಗಿ ಇರುತ್ತೆ. ಹಾಗೆ ಡ್ಯಾಮೇಜು ಕೂದಲನ್ನು ರಿಪೇರಿ ಮಾಡುತ್ತೆ. ಇದು ವಾರಕ್ಕೆ ಎರಡು ಸಲ ನಾವು ಯೂಸ್ ಮಾಡಬೇಕು ಮೊಟ್ಟೆಯನ್ನು, ಓಕೆನಾ. ಎರಡು ಸಲ ಹೇರ್ ಪ್ಯಾಕ್ ಮಾಡಿ ಹಾಕ್ಕೊಂಡ್ರೆ ನಮ್ಮ ಹೇರು ಗಟ್ಟಿ ಮುಟ್ಟದ ಹೇರ್ ಆಗುತ್ತೆ. ಹಾಗೆ ಆಲಿವ್ ಆಯಿಲಿಂದ ಇದು ಕೂಡ ತುಂಬಾ ಒಳ್ಳೆಯದು, ಸ್ಕಿನ್ನಿಗಿರ್ಬೋದು, ಹೇರಿಗಿರ್ಬೋದು. ನಾನು ಒಂದು ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ಇದರಲ್ಲೂ ಅಷ್ಟೇ ವಿಟಮಿನ್ ಇ ಮತ್ತು ಬಿ ಕಾಂಪ್ಲೆಕ್ಸ್ ಇದೆ, ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಮ್ ಇದೆ, ಒಮೆಗಾ ಫ್ಯಾಟ್ಸ್ ಇದೆ. ಹಾಗೆ ಇದು ಕೂದಲು ಬೇರು ಬಲಪಡಿಸತ್ತೆ, ಓಕೆನಾ. ಆಲಿವ್ ಆಯಿಲು ಉದುರೋದು ಕೂಡ ಕಡಿಮೆ ಆಗುತ್ತೆ, ಹೊಸ ಕೂದಲಿನ ಬೆಳವಣಿಗೆ ಆಗುತ್ತೆ. ಹಾಗೆ ಡ್ರೈನೆಸ್ ಕಡಿಮೆಯಾಗಿ ಕೂದಲು ಮೃದುವಾಗುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಬಿಳಿ ಕೂದಲು ಆಗುವುದನ್ನು ತಡೆಯುತ್ತೆ. ನಮ್ಮ ತಲೆ ತುಂಬ ತಂಪಾಗಿ ಇರುತ್ತೆ. ನೀವು ನೋಡಿರ್ಬೋದು ಅಲ್ವಾ, ಸ್ಕಿನ್ನಿಗೂ ಕೂಡ ಬಳಸ್ತಾರೆ ಆಲಿವ್ ಆಯಿಲನ್ನು, ಅಂದರೆ ಎಳ್ಳೆಣ್ಣೆ ತುಂಬ ಒಳ್ಳೆಯದು. ನೋಡಿ, ಇವೆರಡನ್ನು ಸರಿ ಮಿಕ್ಸ್ ಮಾಡಬೇಕು, ಓಕೆನಾ. ಮಿಕ್ಸ್ ಮಾಡಿದಾಗ ನೋಡಿ ಕಲ್ಲರು ಕೂಡ ಚೇಂಜ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ನಾವು ವಾರದಲ್ಲಿ ಎರಡು ದಿನ ಅಂತೂ ಹಾಕಲೇಬೇಕು. ನಮ್ಮ ಹೇರು ಅಷ್ಟು ಗಟ್ಟಿಯಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ಉದ್ರಲ್ಲ, ಡ್ಯಾಂಡ್ರಫ್ ಆಗಲ್ಲ. ನಮ್ಮ ಹೇರು ಹೇರಿನ ಸ್ಕಿನ್ ಇರ್ಬೋದು ತುಂಬಾ ನೀಟಾಗಿ ತುಂಬ ಚೆನ್ನಾಗಿ ಇರುತ್ತೆ. ನನ್ನ ಹೇರ್ ತೋರಿಸಿದ್ದೀನಿ ಅಲ್ವಾ. ಈಗ ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈ ರೀತಿ ರೆಡಿ ಆಯಿತು ಅಲ್ವಾ. ನಿಧಾನವಾಗಿ ಮಾಡಬೇಕು, ಅಂದರೆ ಜಾರ್ಕೊಬಿಡುತ್ತೆ. ನಾವು ಒಂದು ಕೈಯಲ್ಲಿ ಒಂದು ಸ್ಪೂನ್ ಹಾಕಿದಾಗ ಅದು ಜಾರ್ಕೊಬಿಡುತ್ತೆ. ನಿಧಾನವಾಗಿ ನಾವು ನಮ್ಮ ಹೇರು ಅದು ಅಂದರೆ ಹೇರಿಗೂ ತಾಗಬೇಕು, ಸ್ಕಿನ್ನಿಗೂ ತಾಗಬೇಕು, ಓಕೆನಾ. ಆ ರೀತಿಯಲ್ಲಿ ನಾವು ಇದನ್ನು ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಧ್ಯೆ ಮಧ್ಯ ಆ ಕಡೆ ಈ ಕಡೆ ಎಲ್ಲ ಅಪ್ಲೈ ಮಾಡಬೇಕು. ನಾವು ಸ್ವಲ್ಪ ಕೈಯಲ್ಲಿ ಹಾಕಿದರೆ ಏನಾಗುತ್ತೆ, ಅದು ಜಾರಿ ಕೆಳಗೆ ಬಿದ್ದುಬಿಡತ್ತೆ, ಆ ರೀತಿ ಆಗುತ್ತೆ.
ಎಲ್ಲೂ ಬಿಡಬಾರ್ದು. ನಮ್ಮ ತಲೆಯ ಹಿಂಭಾಗ, ಆ ಕಡೆ ಈ ಕಡೆ ಎಲ್ಲ ಕಡೆಯೂ ನಿಧಾನವಾಗಿ ಅಪ್ಲೈ ಮಾಡ್ಕೋಬೇಕು. ಹಾಗೆ ಇದು ಒಂದು ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿದರೆ ಆಯಿತು. ತಲೆ ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಬಿಸಿ ಇರಬೇಕು ಅಷ್ಟೇ, ತುಂಬ ಬಿಸಿ ಇರಬಾರ್ದು. ನೀವು ಅಂದ್ಕೋಬೋದು ಅಂದರೆ ಮೊಟ್ಟೆ ಹಾಕಿದ್ದೀವಿ ಕೆಟ್ಟ ಸ್ಮೆಲ್ ಬರ್ಬೋದೇನೋ ಅಂತ. ಸ್ವಲ್ಪನೂ ಸ್ಮೆಲ್ ಬರಲ್ಲ. ಸೋಪು ಶಾಂಪು ಹಾಕಿ ತೊಳೆದಾಗ ಯಾವುದೇ ಸ್ಮೆಲ್ಲು ಕೂಡ ಇರಲ್ಲ. ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ ಅಲ್ವಾ, ಆವಾಗಲೂ ಅಷ್ಟೇ ನಾವು ಮೊಟ್ಟೆಯ ಸ್ಮೆಲ್ಲು ಸ್ವಲ್ಪನೂ ಇರಲ್ಲ, ಓಕೆನಾ? ಅಷ್ಟು ಚೆನ್ನಾಗಿರುತ್ತೆ. ಮೊಟ್ಟೆನೇ ಯೂಸ್ ಮಾಡಿಲ್ಲ ಅನ್ನಬೇಕು, ಹಾಗಿರುತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡಬೇಕು ಆ ಕಡೆ ಈ ಕಡೆ ಎಲ್ಲ. ಇದು ನಮ್ಮ ಮುಖಕ್ಕೆ ಸ್ವಲ್ಪ ತಾಗಿದ್ರೂ ಏನು ಪರವಾಗಿಲ್ಲ, ಓಕೆನಾ? ಏನು ತೊಂದರೆ ಇಲ್ಲ. ನಿಧಾನವಾಗಿ ಈ ರೀತಿ ಅಪ್ಲೈ ಮಾಡಬೇಕು. ಅದು ನಮ್ಮ ಕೂದಲಿನ ಬೇರಿನ ಬುಡಕ್ಕೆ ಸರಿಯಾಗಿ ತಾಗಬೇಕು. ಆ ರೀತಿ ಮಸಾಜ್ ಅಂದರೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ತಗೊಂಡ್ರೂ ಕೂಡ ಪರವಾಗಿಲ್ಲ, ನಿಧಾನವಾಗಿ ಅಪ್ಲೈ ಮಾಡಬೇಕು. ವಾರದಲ್ಲಿ ನೀವು ಎರಡು ದಿನ ಈ ರೀತಿ ಮಾಡಿದರೆ ಅಂದರೆ ನಿಮ್ಮ ಹೇರ್ ಉದುರೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಇನ್ನೂ ಇನ್ನೂ ಹೇರು ಹುಟ್ಟಿ ಬರುತ್ತೆ. ಹಾಗೆ ಹೇರು ಕೂಡ ತುಂಬ ದಪ್ಪವಾಗಿ ಬರುತ್ತೆ. ಅಂದರೆ ತುಂಬ ತೆಳ್ಳಗೆ ಇರಲ್ಲ, ದಪ್ಪ ದಪ್ಪವಾದ ಹೇರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೇನು ಗೊತ್ತಾ, ನಾವೀಗ ಅಪ್ಲೈ ಮಾಡಿದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ತೀವಿ ಅಂದರೆ ಆ ಹೇರೆಲ್ಲ ಏನಾಗುತ್ತೆ ಗೊತ್ತಾ, ತುಂಬ ಗಟ್ಟಿಯಾಗಿ ನಿಂತ್ಕೊಬಿಡತ್ತೆ. ಒಣಗಿದ ನಂತರ ಗಟ್ಟಿ ಗಟ್ಟಿಯಾಗಿ ಇರುತ್ತೆ. ಆದರೆ ನಾವು ಅದನ್ನು ಹೇರನ್ನು ತೊಳೆಯುವಾಗ ಬೇಗ ತೊಳಿಬೋದು. ಗಟ್ಟಿ ಆದರೂ ಕೂಡ ಅದು ನೀರು ಹಾಕಿದಾಗ ಬೇಗ ತೊಳಿಬೋದು. ಓಕೆ, ನಾನು ನೋಡಿ ಹೇರಿನ ತುದಿ ತನಕನೂ ಹಾಕಬೇಕು, ತುದಿಗೂ ಕೂಡ ಹಾಕಬೇಕು. ಯಾಕಂದರೆ ತುದಿಯಲ್ಲಿ ಕೂಡ ಹೇರು ಅಷ್ಟು ಚೆನ್ನಾಗಿರಲ್ಲಲ್ವ, ಒಂದೊಂದು ಸಲ ಸೀಳು ಬಂದಿರೋದೆಲ್ಲ ಆಗತ್ತೆ, ಅದೆಲ್ಲ ಇದ್ದರೂ ಕೂಡ ಹೊರಟೋಗುತ್ತೆ. ಹೇರಿನ ತುದಿ ಭಾಗಕ್ಕೆ, ಹೇರು ಕೂದಲಿನ ಬುಡಕ್ಕೆ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೋಬೇಕು. ಅಂದರೆ ಒಂದು ಮೊಟ್ಟೆಯಿಂದ ಒಂದು ಟೇಬಲ್ ಸ್ಪೂನು ಎಳ್ಳೆಣ್ಣೆಯಿಂದ ಸಾಕಾಗತ್ತೆ, ಓಕೆನಾ? ನಿಮಗೇನು ಜಾಸ್ತಿ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೋಬಹುದು, ಓಕೆನಾ? ಈ ರೀತಿ ಅಪ್ಲೈ ಮಾಡಿಕೊಳ್ಳಿ. ಒಂದು ಹತ್ತು ನಿಮಿಷ ತಗೊಳುತ್ತೆ ಅಪ್ಲೈ ಮಾಡಲಿಕ್ಕೇ. ಎಲ್ಲ ಕಡೆ ತಾಗಬೇಕಲ್ಲ ಹೇರಿಗೆಲ್ಲ. ಅರ್ಧ ಗಂಟೆ ಬಿಟ್ಟು ನೋಡಿದಾಗ ನಮ್ಮ ಹೇರು ನೇರವಾಗಿ ನಿಂತಿರುತ್ತೆ, ಅಷ್ಟು ಗಟ್ಟಿ ಗಟ್ಟಿಯಾಗಿರುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟು ಸ್ವಲ್ಪ ಬಿಸಿ ನೀರಲ್ಲಿ ತೊಳಿಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸ್ವಲ್ಪನೂ ಸ್ಮೆಲ್ಲೇ ಇರಲ್ಲ. ನಾವು ಶಾಂಪು ಅಥವಾ ಸೋಪ್ ಹಾಕಿದರೆ ಸೋಪು ಶಾಂಪಿನ ಸ್ಮೆಲ್ಲೇ ಇರುತ್ತೆ. ನಾವೇ ಆಶ್ಚರ್ಯ ಪಡ್ತೀವಿ ಗೊತ್ತಾ, ನಮ್ಮ ಹೇರು ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದು ಸ್ವಲ್ಪ ಅರ್ಧ ಗಂಟೆ ನಂತರ ಸ್ನಾನದ ನಂತರ ಸ್ವಲ್ಪ ಡ್ರೈ ಆಗುತ್ತೆ ಅಲ್ವಾ, ಆವಾಗ ನೋಡಿದರೆ ನಮ್ಗೆ ನಮ್ಮ ಹೇರ್ ಎಷ್ಟು ಚೆನ್ನಾಗಿ ಆಗಿದೆಯಾ ಅಂತ ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ವಾರದಲ್ಲಿ ಎರಡು ದಿನ ನೀವು ಯೂಸ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಇದರಲ್ಲಿ ಎಲ್ಲವೂ ಇರುತ್ತೆ ಅಲ್ವ ನಮ್ಮ ಹೇರಿಗೆ, ನಮ್ಮ ಸ್ಕಿನ್ನಿಗೆಲ್ಲ. ಹಾಗೆ ಏನು ಗೊತ್ತಾ, ನಮ್ಮ ಹೇರು ಚೆನ್ನಾಗಿರಬೇಕು ಅಂದರೆ ನಾವು ಈ ಹೇರೆಲ್ಲ ನಾವು ತುಂಬ ಗಟ್ಟಿಯಾಗಿ ಬಿಗಿದು ಕಟ್ಕೊಳ್ಳೋದೆಲ್ಲ ಮಾಡಬಾರ್ದು. ಅದಕ್ಕೇನಾಗುತ್ತೆ, ಅದರದ್ದು ಬುಡಕ್ಕೆಲ್ಲ ತೊಂದರೆ ಆಗುತ್ತೆ, ಹೇರಿಗೂ ಕೂಡ ತೊಂದರೆ ಆಗುತ್ತೆ. ತುಂಬ ಟೈಟಾಗಿ ಕಟ್ಟೋದೆಲ್ಲ ಮಾಡಬಾರ್ದು. ಹಾಗೆ ವಾರಕ್ಕೆ ಎರಡು ದಿನ ತಲೆ ಸ್ನಾನ ಮಾಡಬೇಕು. ಹಾಗೆ ಪ್ರೋಟೀನ್ ಇರುವ ಆಹಾರವನ್ನು ನಾವು ಸೇವಿಸಬೇಕು. ಹೆಸರು ಕಾಳು ಇರ್ಬೋದು, ಮೊಟ್ಟೆ ಇರ್ಬೋದು, ಬಾದಾಮಿ ಇರ್ಬೋದು, ಈ ರೀತಿ ಅವಾಗವಾಗ ಸೇವಿಸ್ತಾ ಇದ್ದರೆ ನಮ್ಮ ಹೇರು ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಇದೇ ರೀತಿಲಿ ನಾವು ಹೇರ್ ಆಯಿಲನ್ನು ಕೂಡ ಮಾಡ್ಕೋಬೋದು. ನಮ್ಮ ಹೇರು ಉದುರತ್ತೆ ಅಂದರೆ ಹೇರ್ ಆಯಿಲ್ ಇರ್ಬೋದು, ಹೇರ್ ಪ್ಯಾಕ್ ಇರ್ಬೋದು, ಹೇರ್ ಸಿರಮ್ ಎಲ್ಲ ಮಾಡಿ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಹೇರನ್ನು ಚೆನ್ನಾಗಿ ಇಟ್ಕೋಬೋದು. ನೋಡಿ ಈ ರೀತಿ ಆಯಿತು. ನಾನೇನು ಮಾಡಿದ್ದೀನಿ, ಸ್ವಲ್ಪ ಅದು ಹಸಿ ಹಸಿ ಇದೆ ಅಲ್ವಾ, ಸ್ವಲ್ಪ ಹಾಗೆ ಬಿದ್ದು ತುಂಬ ಬಿಗಿಲೆಲ್ಲ ಕಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ನೋಡಿ.
ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟು ಬರುತ್ತೆ, ಓಕೆನಾ? ನಾನು ಗ್ಯಾರಂಟಿ ಕೊಡ್ತೀನಿ. ಇದು ಏನು ಗೊತ್ತಾ, ಎಲ್ಲರೂ ಯೂಸ್ ಮಾಡ್ಬೋದು, ಚಿಕ್ಕವರಿಂದ ದೊಡ್ಡವರಾದರೂ ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಓಕೆನಾ? ಈ ವಿಡಿಯೋ ಪೂರ್ತಿ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನನ್ನ ಚಾನಲ್ ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಹಾಗೆ ಏನು ಬೇರೆ ಏನಾದರೂ ಬ್ಯೂಟಿ ಟಿಪ್ಸ್ ಬೇಕು ಅಂದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.